ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು yallu punyakoti, Kalavidara Factory YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬ ಸಾಧಕರಿದ್ದಾರೆ, ಅವ್ರನ್ನ ಹುಡ್ಕೊಂಡು ಇಲ್ಲಿ ಬಂದಿದ್ದೀನಿ. ನಿಮಗೆ ಗೊತ್ತಿರುತ್ತೆ ಯಾರು ಅಂತ ಯೂಟ್ಯೂಬ್ ತಮ್ಲೈನ್ ನೋಡಿದ್ರೆ. ಹಾಗೆ ಅವರು ಪರಿಚಯ, ಅವ್ರು ಎಲ್ಲಿರ್ತಾರೆ, ಅವ್ರು ಏನು ಮಾಡ್ತಿದ್ದಾರೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡೋಣ. ನಮಸ್ಕಾರ ಪೂಜೇಶ್ವರ. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ ಸರ್. ನಮಸ್ತೆ. ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಿ?
ಹಾಂ, ಸೂಪರ್. ಮತ್ತು ಏನು ಸಮಾಚಾರ? ಎಲ್ಲ ಕಡೆ ಮಿಂಚ್ತಾ ಇದ್ದೀರಾ,
ಎಲ್ಲ ಜನಗಳ ಸಪೋರ್ಟ್ ಸರ್, ಜನಗಳ ಆಶೀರ್ವಾದ.
ಜನಗಳ ಸಪೋರ್ಟು.
ಹ್ಞೂ ಸರ್.
ನಾವು ನೋಡಿದಾಗೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ನಿಮ್ಮದೇ ವೀಡಿಯೋಗಳು ರನ್ನಿಂಗ್ ಆಗ್ತಿದೆ ಈ ಭಾಗದಲ್ಲಿ. ಹ್ಞೂ ತುಂಬ ಖುಷಿ ಆಗುತ್ತೆ. ಪೂಜೇಶ್ ಅವರೇ,
ಹಾಂ ಸರ್.
ಪೂಜೇಶ್ ಚಿಕ್ಕಮಾದಿನಾಳ್ ಮಾದ್ನಾಳ್ ಪೂಜೇಶ್ ಚಿಕ್ಕಮಾದಿನಾಳ್, ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದರೆ ನಮ್ಮ ವೀಕ್ಷಕರಿಗೆ.
ಹಾಂ, ಚಿಕ್ಕಮಾದಿನಾಳ ಸರ್, ಪೂಜೆ ಚಿಕ್ಕಮಾದಿನಾಳ. ಹ್ಞೂ ಸರ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಪೂಜೇಶ್ ಚಿಕ್ಕಮಾದಿನಾಳ್. ನಮ್ಮೂರು ಚಿಕ್ಕಮಾದಿನಾಳು, ಡಿಸ್ಟಿಕ್ಕು ಕೊಪ್ಪಳ, ತಾಲೂಕು ಕನಕಗಿರಿ. ನಾವೊಂದು ಪುಟ್ಟ ಹಳ್ಳಿ ಹುಡುಗರು. ಹಳ್ಳಿ ಹುಡುಗರಿಗೆ ಸಪೋರ್ಟ್ ಮಾಡಿರಿ.
ಪೂಜೇಶ್ ಅವರೇ, ಇನ್ಸ್ಟಾಗ್ರಾಮಲ್ಲಿ ಮಿಂಚೋದಾಗಿರ್ಬೋದು, ಯೂಟ್ಯೂಬಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬೋದು, ಎಲ್ಲರಿಗೂ ಗುರ್ಸ್ಕೊಳ್ಳೋದು ಅಷ್ಟು ಈಸಿ ಅಲ್ಲ.
ಹಾಂ ಸರ್. ಹ್ಞೂ ಸರ್.
ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಗುರ್ಸ್ಕೊಂಡಿದ್ದೀರಾ, ತುಂಬ ರೀಚ್ ಆಗ್ತಿದ್ದೀರಾ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಒನ್ ಲ್ಯಾಕ್ ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ, ಯೂಟ್ಯೂಬಲ್ಲಿ ಟ್ವೆಂಟಿ ತೌಸಂಡ್ ಸಬ್ಸ್ಕ್ರೈಬ್ ಇದ್ದಾರೆ.
ಇದ್ದಾರೆ ಸರ್. ಆಯ್ತು ಸರ್,
ನೋಡ್ರೆ ಖುಷಿ ಆಗುತ್ತೆ.
Thanks.
ಇದೆಲ್ಲ ನಿಮಗೆ ನಾನು ಇನ್ಸ್ಟಾಗ್ರಾಮ್ ಮಾಡಬೇಕು, ನಾನು ಯೂಟ್ಯೂಬಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಯಾವಾಗ ಬಂತು ನಿಮಗೆ? ಹೆಂಗೆ ಇದೆಲ್ಲ ಹೆಂಗೆ?
ನನಗೆ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಏನು ಆ್ಯಕ್ಟಿಂಗ್ ಮಾಡೋಕಂತಂದು ಮೊದಲು ಏನಂತಾರೆ ಮೈಂಡ್ ಇದ್ದಿಲ್ಲ ಸರ್.
ಹಾಂ
ಹಂಗೆ ಫೋನ್ ತೊಗೊಂಡೆ, ಎಲ್ಲರ ಥರ ಫೋನ್ ತೊಗೊಂಡೆ. ಅದು ಒಂದು ನಾ ಈಗ ಒಂದು ನಾಲ್ಕು ಅವಾಗ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ನಾಲ್ಕು ಸಾವಿರ ಫೋನ್ ಕೊಟ್ಟು ಒಂದು ವಿವೋ ಫೋನ್ ತೊಗೊಂಡೆ ಸರ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಜೋಸ್ ಆ್ಯಪ್ ಅಂತ ಇತ್ತು. ಅದರಲ್ಲಿ ಏನೋ ಕಾಪಿ ವೀಡಿಯೋ ಮಾಡ್ತಿದ್ನೆ, ವೀಡಿಯೋ ಮಾಡಿ ಹಂಗೆ ಬಿಡ್ತಾಯಿದ್ನೆ.
ಹ್ಞೂ
ಅದನ್ನ ಫೋನ್ ಕೆಟ್ಟೋಗ್ಬಿಡ್ತು. ಒಂದು ನಾ ಎರಡು ವರ್ಷ ಫೋನ್ ಇಲ್ದಂಗೆ ಇದ್ದೆ ನಾನು.
ಹ್ಞೂ
ಒಂದು ಎರಡು ವರ್ಷ ಆದಮೇಲೆ ಒಂದು ಫೋನ್ ತೊಗೊಂಡೆ.
ಹ್ಞೂ
ಅದರಲ್ಲಿ ಸುಮ್ಮನೆ ವೀಡಿಯೋ ಇನ್ಸ್ಟಾ ಟೇಟಸ್ ಶೇರ್ ಚಾಟ್ನ ತೊಗೊಂಡು ಟೇಟಸ್ ಹಾಕೋದು ಹಿಂಗೆ ಮಾಡ್ತಿದ್ದೆ, ಫೋಟೋ ಟೇಟಸ್ ಹಾಕೋದು ಮಾಡ್ತಿದ್ದೆ.
ಹ್ಞೂ
ಅವಾಗ ಅವು ಜೋಸ್ ಆ್ಯಪ್, ಅದು ಜೋಸ್ ಆ್ಯಪ್ನ ಒಳ್ಳೆ ಡೌನ್ಲೋಡ್ ಮಾಡ್ಕೊಂಡೆ. ಒಳ್ಳೆ ಅದು ಅಕೌಂಟ್ ಬಂತು ಸರ್.
ಹ್ಞೂ
ಅವನ ರೀಲ್ಸ್ ಅದನ್ನ ಅವನು ಅವನ ಕಾಪಿ ಮಾಡಿಕೊಂಡು ಜ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಟೇಟಸ್ ಹಾಕ್ತಿದ್ದೆ ಸರ್.
ಹ್ಞೂ ಹ್ಞೂ
ನಾನು ಈ ಥರ ಒಂದು ನೋಡ್ತಿದ್ದೆ, ಓನ್ ವಾಯ್ಸ್ ಮಾಡೋದು ಯಾರನ್ನು ಎಲ್ಲ ವಿಡಿಯೋ ನೋಡ್ತಿದ್ದೆ.
ಹಾಂ
ನಾನು ಈ ಥರ ಮಾಡ್ಬೇಕಲ್ಲ ಅಂತಂದು ಒಂದು ಡೈಲಾಗ್ ಹೊಡೆದೆ. ಒಂದು ಡೈಲಾಗ್ ಹೊಡೆದು ಹಂಗೆ ಫೇಸ್ಬುಕ್ಕಲ್ಲಿ ಇನ್ಸ್ಟಾ ಇವು ಟೇಟಸ್ಲಿ ಹಾಕಿದ್ದೆ.
ಹಾಕಕ್ಕೆ
ಹಾಂ ಹಾಕಿದ್ದೆ. ಅದಕ್ಕೆ ತುಂಬ ಜನ ರಿಪ್ಲೈ ಕೊಟ್ಟರು, ಸೂಪರ್ ಸೂಪರ್ ಅಂತ. ಅದೇ ಯಾಕಂದ್ರೆ ಅದೇ ಪೋಸ್ಟಲ್ಲಿ ಓನ್ ವಾಯ್ಸ್ ಕ್ರಿಯೇಟ್ ಮಾಡಿದ್ದು ನಾನು.
ಪೂಜೇಶ್ ಅವರೇ, ನಾವು ಯೂಟ್ಯೂಬಲ್ಲಾಗಿರ್ಬೋದು, ರೀಲ್ಸಲ್ಲಾಗಿರ್ಬೋದು ನಿಮ್ಮ ವೀಡಿಯೋ ನೋಡ್ತಾ ಇದ್ವಿ.
ಹಾಂ ಸರ್. ಹಾಂ ಸರ್.
ತುಂಬ ಕ್ರಿಯೇಟಿವಿಟಿ ಆಗಿರೋದು, ಆಮೇಲೆ ಕಾಮಿಡಿ ಆಗಿರೋದು ಎಲ್ಲ ಇರ್ತಿತ್ತು. ಯಾರೋ ಸ್ಕ್ರಿಪ್ಟ್ ರೈಟ್ರ್ ಇದ್ದ ಇದ್ದಾರಾ ಏನು, ನೀವೇ ಏನೋ ಕಾಮಿಡಿಯಾಗಿ ಮಾಡ್ತಿದ್ದೀರಾ, ಹೆಂಗೆ ಕತೆ ಏನಿದೆಲ್ಲ ಹೆಂಗೆ?
ಇಲ್ಲ, ನಮ್ಮ ಫ್ರೆಂಡ್ಸಲ್ಲಿ ನಾವು ಯಾರು ಕತೆ ಬರೆಯಲ್ಲ ಸರ್, ಬರ್ಯಾಕೆ ಬರಲ್ಲ ನಮ್ಮ ಹೆಸರಲ್ಲಿ.
ಅಂದರೆ ಸ್ವಂತ ಕ್ರಿಯೇಟಿವಿಟಿ ಮಾಡ್ತೀರಿ.
ಹಾಂ, ಸ್ವಂತವಾಗಿ ಈ ಥರ ಮಾಡ್ಬೇಕಂತ ಲಾಸ್ಟ್ನ ಸ್ಟೋರಿ ಈ ಥರ ಈ ಥರ ಇಟ್ಕೋಬೇಕು ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ.
ಹ್ಞೂ
ನಾವು ಕತೆವರೆಗೆ ಇಲ್ಲಿವರೆಗೆ ಯಾವ ಕತೆನೇ ಬರ್ದಿಲ್ಲ, ಹಂಗೆ ಸುಮ್ಮನೆ ಈ ಥರ ಮಾಡೋಕೆ ಮಾಡ್ಬೇಕು ಅಂದ್ಕೊಂಡು ಆ ಮೈಂಡಲ್ಲೇ ಫಿಕ್ಸ್ ಮಾಡಿರ್ತೀವಿ.
ಹ್ಞೂ ಅಂದರೆ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡ್ತೀರಿ. ಅಂದರೆ ಹಿಂಗೆ ಮಾಡ್ಬೇಕು ಹಿಂಗಿಲ್ಲ ಅಂತ ಫ್ರೆಂಡ್ಸ್ ಎಲ್ಲ ಥಿಂಕ್ ಮಾಡ್ಕೊಂಡು ಮಾಡೋದು,
ಹ್ಞೂ ಹ್ಞೂ ಮಾಡೋದು ಅದು ಆ ಕ್ಷಣಕ್ಕೆ ಡೈಲಾಗ್ ಏನು ಬರುತ್ತೆ ಅದನ್ನ ಹಾಕ್ಬಿಡೋದು ಸರ್. ಮೇನ್ ಒಂದು ಸ್ವಲ್ಪ ಡೈಲಾಗ್ ಒಂದು ನೆನಪು ಇಟ್ಕೊಂಡಿರ್ತೀವಿ, ಆ ಕ್ಷಣಕ್ಕೆ ಆ ಡೈಲಾಗ್ ಅದು ಮ್ಯಾಚಿಂಗ್ ಅದಕ್ಕೆ ಬೇರೆ ಡೈಲಾಗ್ ಹಾಕ್ಬಿಡೋದು ಸರ್.
ಹಾಕ್ಬಿಡೋದು. ಹ್ಞೂ ಓಕೆ, ಒಂದೊಂದು ಕಂಟೆಂಟ್ ಇಟ್ಕೊಂಡು ನೀವು ವಿಡಿಯೋ ಮಾಡ್ತೀರಿ ಇದ್ರ.
ಹ್ಞೂ ಲಾಸ್ಟ್ನಾಗ ಕಂಟ್ಯಾಕ್ಟ್ ಹೆಂಗೆ ಇರ್ಬೇಕಂತ ಅದು ನೋಡಿ ನೆನಪು ಇಟ್ಕೊಂಡಿರ್ತೀವಿ, ಈ ಥರ ಲಾಸ್ಟ್ನಾಗ ಈ ಥರ ಹೋಗ್ಬೇಕಂತ ನಡ್ಬರ್ಕ ಹದಿನೈದು ಅದ್ರ ಸುತ್ತಾಡೋದು ಮಾಮೂಲಿ ಹಾಕ್ಬಿಡ್ತೀವಿ sir.
ಹ್ಞೂ ಹ್ಞೂ Okay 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 okay. ಮೊನ್ನೆ ನಂದು ಒಂದು ವಿಡಿಯೋ ನೋಡಿದೆ ನಿಮ್ಮ ಅಕೌಂಟಲ್ಲಿ, ಇನ್ಸ್ಟಾಗ್ರಾಮಲ್ಲಿ.
ಹ್ಞೂ ಸರ್. ಹ್ಞೂ
ಬೊಂಬಾಟ್ ಬಸಣ್ಣವರು ಬಂದಿದ್ದರು.
ಹಾಂ ಬನ್ನಿ.
ಇಲ್ಲಿ ನಿಮ್ಮೂರ ಕಡೆ ಬಂದಿದ್ರಾ ಏನು ನೀವು ಹೋಗಿದ್ರಾ?
ಇಲ್ಲ ಸರ್, ಇಲ್ಲಿ ನಮ್ಮೂರ ಪಕ್ಕ ಒಂದು ಇಲ್ಲಿ ಇಟ್ಲಾಪುರ ಅಂತ ಸರ್, ಅವರು ದನಗಳು ನೋಡೋಕೆ ಬಂದರು.
ಹಾಂ, ಓಕೆ.
ಅವ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು, ಅವರು ನಮ್ಮ ವಿಡಿಯೋ ಫಾಲೋ ಫಾಲೋ ಮಾಡ್ತಿದ್ರು, ನಮ್ಮ ಫಾಲೋ ಮಾಡಿ ನಮ್ಮ ಲೈಕ್ ಮಾಡಿ ಎಲ್ಲ ಕಮೆಂಟ್ ಮಾಡ್ತಿದ್ರು ಸರ್.
ಹ್ಞೂ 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 ಹ್ಞೂ
ನಾ ಬಟ್ ನೋಡಿದ್ದಿಲ್ಲ, ಒಂದಿನ ನೋಡಿದೆ, ನೋಡಿ ನಮ್ಮ ಫ್ರೆಂಡ್ಸ್ ಹೇಳಿದ್ರು, ಏ ಬಸವಣ್ಣ ಫಾಲೋ ಮಾಡಿ ನಿನ್ನ ಅಂತಂದು.
ಹ್ಞೂ ಹ್ಞೂ
ಅವಾಗ ನೋಡಿದೆ, ಅವಾಗ ಮೆಸೇಜ್ ನಾನು ಫಾಲೋ ಮಾಡಿದೆ ಅವ್ರನ್ನ.
ಹ್ಞೂ
ಫಾಲೋ ಮಾಡಿದಾಗ ಅವರು ಡಿ ಎಮ್ ಮೆಸೇಜ್ ಮಾಡಿದ್ರು, ತಮ್ಮ ನಮ್ಮ ನಿಮ್ಮೂರ ಪಕ್ಕ ಇಲ್ಲಿ ಬಂದಿದ್ದೀನಿ ಇಟ್ಲಾಪುರ ಅಂತಂದು, ನಿಮ್ಮ ಚಿಕ್ಕ ಮನೆ ಅಂದ್ರೆ ಬಾರಪ್ಪ ಮೀಟ್ ಆಗೋಣ ಅಂತಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರು ಸರ್.
ಹ್ಞೂ ಹ್ಞೂ
ಅವಾಗ ಕಾಲ್ ಮಾಡಿದೆ, ಮಾತಾಡಿದ್ವಿ.
ಹ್ಞೂ
ಬಾರಪ್ಪ ಅಂದ್ರೆ ಓದಿ ಸರ್, ಒಂದು ಎರಡು ರೀಲ್ಸ್ ಮಾಡಮ್ಮಪ್ಪ ಅಂದ್ರೆ ಮಾಡಿದ್ರು. ಅವರು ತುಂಬ ಚೆನ್ನಾಗಿ ಮಾಡ್ತೀರಪ್ಪ ಮಾಡು, ಯಾ ಜನಗಳ ಸಪೋರ್ಟ್ ಇರುತ್ತೆ, ಬಡ್ರ ಮಕ್ಕಳು ಬೆಳಿಬೇಕಂತ ಅವರು ಒಂದು ಸ್ವಲ್ಪ ಮಾತಾಡಿದ್ರು.
ಏ ಸೂಪರ್. ನೋಡಿ ವೀಕ್ಷಕರೇ, ಬೊಂಬಾಟ್ ಬಸಣ್ಣ ಇವತ್ತು ಜಾನಪದ ಕಲಾವಿದ, ಸಾಹಿತಿ ಕೂಡ, ಜಾನಪದ ಸಿಂಗರ್ ಕೂಡ ಅವರು. ಅಂಥವ್ರು ಬಂದು ಇವ್ರ ಜೊತೆ ಎರಡು ರೀಲ್ಸ್ ಮಾಡಿ, ಆಮೇಲೆ ಅವ್ರ ಜೊತೆ ಇವ್ರನ್ನ ಹತ್ರ ಫ್ರೆಂಡ್ಶಿಪ್ ಮಾಡಿ ಭೇಟಿಯಾಗಿ ಒಳ್ಳೇದು ಬೆಳೆಯಪ್ಪ ಅಂತ ವಿಶ್ ಮಾಡಿ ಹೋಗಿದ್ದಾರೆ. ಅಂದ್ರೆ ಬಟ್ ಇವತ್ತು ನಾನು ನಿಮ್ಮ ಹತ್ರ ಹುಡ್ಕೊಂಡ್ ಬಂದಿದ್ದೀನಿ ಅಂದರೆ ನೀವು ಬೆಳಿತಿದ್ದೀರಂತ ಪೂಜೇಶ್ ಅವರೇ.
ಹ್ಞೂ thanks sir, thanks sir.
ಇದನ್ನೇ ಕಂಟಿನ್ಯೂ ಮಾಡಿ, ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ನೀವು ಮಾಡಿ, ಯಾರು ಮಾತಾಡ್ಕೊಂಡು ನೂರು ಮಾತಾಡ್ಕೊಳ್ಳಿ, I don't care. ನಾವು ಮಾಡೋ ಕೆಲಸ ಜನರಿಗೆ ಗೊತ್ತಾಗಬೇಕು. ಜನರು ಏನಂತಾರೆ, ಹತ್ತು ಜನ ತುಳಿಯೋರಿದ್ರೆ ನೂರು ಜನ ಬೆಳೆಸೋರು ಇರ್ತಾರಂತೆ,
ಇರುತ್ತೆ ಸರ್, ನೆಗೆಟಿವ್ ಪಾಸಿಟಿವ್ ಎರಡು ಅದಾವ, ಎರಡು ತಗೋಬೇಕು ಸರ್.
ಅಲ್ವಾ? ಅಲ್ವಾ?
ಹ್ಞೂ
ಹಂಗಿದ್ರೇ ನಾವು ಅಲರ್ಟ್ ಆಗಿರ್ತೀವಿ, ಶತ್ರುಗಳಿದ್ದಷ್ಟು ನಾವು ಅಲರ್ಟ್ ಆಗಿರ್ತೀವಿ ಅಲ್ವಾ?
ಹೌದು ಸರ್. ಹ್ಞೂ ಹೌದು ಹೌದು ಸರ್. ಹ್ಞೂ
ಓಕೆ, ನಾನೊಂದು ಕೇಳ್ಪಟ್ಟೆ ಪೂಜೇಶ್ ಅವರೇ, ಇವಾಗ ನೀವೇನು ಇವಾಗ ಏನು ಮಾಡ್ತೀರ ನಾವು?
ಹ್ಞೂ ಸರ್. ನಾವು ಇಲ್ಲಿ ಕುರಿಗಳು ಕಾಯ್ತೀವಿ ಸರ್, ಕುರಿ ಕಾಯ್ಕೊಂತ ಮಾಡೋದು.
ಅಯ್ಯೋ, ಕುರಿ ಕಾಯ್ತಿದ್ದೀರಾ?
ಹಾಂ, ಕುರಿ ಕಾಯ್ತೀವಿ ಸರ್.
ಹಾಂ, ಮತ್ತು ಕುರಿಗಳು ಕಾಯ್ಕೊಂಡಿದ್ದೆಲ್ಲ ಹೆಂಗೆ ಮಾಡ್ತಿದ್ದೀರಾ?
ಹ್ಞೂ ನಾವು ಬೆಳಗ್ಗೆ ಹೊತ್ತು ಒಂದು ಶೂಟಿಂಗ್ ಇತ್ತಪ್ಪ ಅಂದ್ರೆ, ಬೆಳಗ್ಗೆ ಶೂಟಿಂಗ್ ಇತ್ತಪ್ಪ ಅಂದ್ರೆ ರಾತ್ರಿ ಅದ ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಬಿಡೋದು, ಬೆಳಗ್ಗೆ ಶೂಟಿಂಗ್ ಐತಿ ಗಡ ತಗೋ ಮಾಡ್ಕೊಂಡು ಅಂತಂದು.
ಹ್ಞೂ, ಅಂದರೆ ಈ ಕಾನ್ಸೆಪ್ಟ್ ಹಿಂಗೆ ಮಾಡೋಣ ಅಂತ.
ಹ್ಞೂ ಮಾಡಿರ್ತೀವಲ್ಲ, ಬೆಳಗ್ಗೆ ದೌಡ ಒಂದು ಆರು ಗಂಟೆಗೆ ನಿಂತ್ಕೊಂಬಿಡಿ, ಆರು ಗಂಟೆ ಆರು ಆರೂವರೆ ಸ್ಟಾರ್ಟ್ ಮಾಡೋದು ಶೂಟಿಂಗ್, ಒಂದು ಒಂಬತ್ತರ ಹತ್ತು ಗಂಟೆ ಅಷ್ಟೇ ನಮ್ಮ ಟೈಮ್.
ಹಾಂ, ಹ್ಞೂ
ಆತ ಒಂದು ಕುರಿಗೆ ಹೋಗ್ಬೇಕು ಸರ್, ಅಷ್ಟರೊಳಗೆ ಮಾಡ್ಕೊಂಡು ಒಳ್ಳೆ ನಮ್ಮ ನಮ್ಮ ಡ್ಯೂಟಿ ನಾವು ಹೋಗ್ಬಿಡ್ದು ಒಳ್ಳೆ ಬಸ್ ಹತ್ತು ಗಂಟೆ ಒಳಗಡೆ.
ಹ್ಞೂ ಹತ್ತು ಅಂದರೆ ಹತ್ತು ಗಂಟೆ ಒಳಗಡೆ. ಓ, ಹತ್ತು ಗಂಟೆ ಒಳಗಡೆ ಲೈಟಿಂಗ್ ಚೆನ್ನಾಗಿರುತ್ತೆ ಮಾರ್ನಿಂಗ್, ಬೆಳಗ್ಗೆ ಲೈಟಿಂಗ್ ಚೆನ್ನಾಗಿ ಇರಲ್ಲ, ಯಾವಾಗ ಹೆಂಗೆ ಬೇಕಾದ್ರೆ ಶುರು ಕರೆಕ್ಟಾಗಿ ಚೆನ್ನಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಸರ್, ಯಾಕಂದ್ರೆ ಸೂರ್ಯ ಇರಲ್ಲ ಸರ. ಹ್ಞೂ ಹ್ಞೂ ಚೆನ್ನಾಗಿರುತ್ತೆ ಸರ್.
ಓ ಸೂಪರ್.
ಮತ್ತು ಇವರು ಯಾರು ಯಾರು ಲೇಡೀಸ್ ಬಂತಪ್ಪ ಅಂದ್ರೆ ಅವ್ರದ್ದು ಶೂಟಿಂಗ್ ಜಾಸ್ತಿ ಅಪ್ಪ, ಒಂದು ಎರಡು ದಿನ ನಾವು ಮನ್ಯಾಗ ಹೇಳಿ ನಮ್ಮ ತಮ್ಮನವ್ರನ್ನ ಕಳಿಸ್ಬಿಡ್ತೇವೆ ಕುರಿಗಳಿಗೆ.
ಅದಾದಮೇಲೆ ಹಾಂ ಪೂಜೇಶ್ ಸರ್, ನೀವು ವೀಡಿಯೋ ಮಾಡ್ತಿರಲ್ಲ, ನಿಮ್ದೊಂದು ಟೀಮ್ ಇದೆಯಾ?
ಹ್ಞೂ ಸರ್. ಹಾಂ, ಸ್ನೇಹಿತರಿದ್ದಾರೆ ಸರ್.
ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಒಬ್ಬರು ಮಾರುತಿ ಅಂತ ಸರ, ಬಸವರಾಜ್ ಅಂತ, ಬೀರು ಅಂತ, ಒಬ್ಬರು ಮರ್ಸೀಮ್ ಅಂತ, ಒಬ್ಬರು ಮನುಗೌಡ ಅಂತ ಅದಾರ ಸರ.
ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅವರು ತುಂಬ ಸಪೋರ್ಟ್ ಮಾಡ್ತಾರೆ.
ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರ ಮನೇಲಿ ಏನೇ ಬೇದರು ಏನೇ ಬಿಟ್ಟರು ಅವ್ರ ಮನೇಲಿ ಒಂದು ಕೆಲಸ ಬೇಯ್ತಾರೆ ಸರ್.
ಹ್ಞೂ
ಅವರೇ ನಿಮ್ಗೆ ಅವನೇನು ನಿಮ್ಗೆ ಕೊಡ್ತಾನ ಏನು ಅಲ್ಲಿ ಅವನಿಂದ ಯಾಕೆ ಹೋಗಿರತ್ತನ.
ಹ್ಞೂ
ಅವ್ರ ಮನೇಲಿ ಏನು ಬೇದರು ಬಿಟ್ರು ನಾ ಇಲ್ಲೇ ಹೋಗಿ ಬಂದ, ಅವ್ರು ಇಲ್ಲೇ ಹೋಗಿ ಬರ್ತೀನಿ, ಹೊರಗಡೆ ಹೋಗಿ ಬರ್ತೀನಿ ಅಂತ ಅವ್ರ ಕಣ್ಣು ತಪ್ಪಿಸಿ ನಮ್ಗೆ ವಿಡಿಯೋ ಮಾಡಕ್ಕೆ ಬರ್ತಾರೆ ಸರ್.
ಹ್ಞೂ
ಅವ್ರ ಪ್ರೀತಿ ಪ್ರೋತ್ಸಾಹನ ಯಾವತ್ತೂ ಮರೆಯಲ್ಲ ಸರ್. ನಾನು ಒಬ್ಬನೇ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಚಿಕ್ಕಮಾದ ಅಂತ ಪೂಜೆ ಚಿಕ್ಕಮಾದ ಅಂತ ಒಂದು ಚಾನಲ್ ಹೆಸರು ಇರ್ಬೋದು, ಆದ್ರೆ ಅದ್ರಾಗ ಆ ಚಾನಲ್ನಾಗ ತುಂಬ ಜನ ಕಷ್ಟಪಡ್ತಾರಲ್ಲ, ಅವರೆಲ್ಲರ ಶ್ರಮ ಐತಿ.
ಹ್ಞೂ ಹ್ಞೂ
ನಮ್ಮ ಶ್ರಮ ಎಷ್ಟು, ನಮ್ಮ ಶ್ರಮ ಎಷ್ಟೈತಿ ಅದಕ್ಕಿಂತ ಜಾಸ್ತಿ ಆಗೋದೈತಿ. ನಾನು ಏನು ತಪ್ಪು ಮಾಡ ಆದ್ರೆ ಏನಾರ ಸ್ವಲ್ಪ ಒಳ್ಳೆ ತಪ್ಪು ಮಾಡ್ರೆ ಇದು ತಪ್ಪಾಗತ್ತೆ, ಇದು ಬೇಡ, ಈ ಥರ ಮಾಡು, ಈ ಥರ ಮಾಡು, ಅವ್ರು ಹೇಳ್ಕೊಂಡು ಕೊಡ್ತಾರೆ ಸರ್ ಒಂದು ಟೈಮ್ನಲ್ಲಿ.
ಹ್ಞೂ ಓಕೆ, ಈಗ ನೀವು ಕುರಿ ಕಾಯ್ತಿದ್ದೀರಾ, ಕುರಿ ಕಾಯ್ಕೆ ಮಾಡ್ತಾ ಇದ್ರೆ ಊರಲ್ಲಿ ಜನ ಏನು ಸಪೋರ್ಟ್ ಮಾಡ್ತಿದ್ದೀರಾ? ಏ ನಿನಗೆ ಕುರಿ ಕಾಯೋನು ನಿನಗೇನು ಬರುತ್ತಂತ ಆ ಥರ ಏನಾರು ಮಾತುಗಳು ಬಂದಿದ್ದಾವೆ?
ಕೆಲವು ಜನ ಹಂಗೆ ಅಂತಾರೆ ಸರ್, ನೀನು ಆರಾಮ್ ಕುರಿ ಕಾಯಕತ್ತಿದ್ದಿ, ಕುರಿ ಕಾಯ್ಕೊಂತ ಹೋಗು, ನೀನು ಮಾಡ್ರೆ ಅದು ಕುರಿನ ಕಾಯಲ್ಲ, ಕುರಿ ಮಾರಿ ಬಿಡ್ತಿದ್ದಿ, ಇದು ಮಾಡಿಬಿಡ್ತಿ ಎಲ್ಲ ಅಂತಾರೆ ಸರ್.
ಹ್ಞೂ ಹ್ಞೂ
ಕೆಲವು ಜನ ಅಂತಾರೆ, ಏ ನಮ್ಮೂರು ಕೀರ್ತಿ ತರಿದಪ್ಪ, ನಮ್ಮೂರು ಬೆಳ್ಸಕತ್ತಿದ್ದಿ, ಬೆಳೆ ಮಾಡು, ಚೆನ್ನಾಗಿ ಮಾಡು, ಒಬ್ಬ ಕುರಿ ಕಾಯಿ ಹುಡುಗ ಈ ಥರ ಮಾಡ್ದೆ ನಮಗೂ ಸಂತೋಷ ಆಗತ್ತಪ್ಪ. ನಾವು ಎಲ್ಲಾರ ಊರ ಕಡೆ ಎಲ್ಲಾರ ಹೋದ್ನಪ್ಪ ಯಾರು ಅಂತ ಕೇಳ್ತಾರೆ, ನಾವು ಚಿಕ್ಕ ಮನೆ ನಿಮ್ಮ ಪೂಜೆ ಅಂತ ಗೊತ್ತಂತ ತುಂಬ ಜನ ಕೇಳ್ತಾರೆ, ಅದನ್ನ ಭಾಳ ಖುಷಿ ಆಗತ್ತಪ್ಪ, ಅದನ್ನ ಅವ್ರಿಗೆ ಹೇಳ್ತಾರೆ ಸರ್.
ಹ್ಞೂ
ಹಂಗೆ ಹಂಗನ ಅದಾರ ಸರ್, ಹಿಂಗನ ಅದಾರ ಸರ್.
ಈ ಥರ.
ಹ್ಞೂ, ಈ ಥರ.
ಇವಾಗ ಮನೇಲಿ ಇಷ್ಟೆಲ್ಲ ನೀವು ಏನೋ ವಿಡಿಯೋ ಮಾಡ್ತಿರ್ತೀರಿ, ಅಲ್ಲಿ ಇಲ್ಲಿ ಮಾಡ್ತಿರ್ತೀರಿ, ಕುರಿ ಕಾಯಾರಪ್ಪ ನಮ್ಗೆ ಯಾಕೆ ಬೇಕು ಇವೆಲ್ಲ, ಇವೆಲ್ಲ ಬಿಟ್ಬಿಡು, ಮಾಡೋದು ಒಳ್ಳೇದಲ್ಲ ಅಂತ ಏನು ಮನೆಯವ್ರು ನಿಮ್ಮ ತಂದೆ ತಾಯಿಯಾರ ಬೇಡ ಅಂತಿದ್ದಾರಾ, ಏನು ಸಪೋರ್ಟ್ ಮಾಡ್ತಾರೆ, ಯಾವ ರೀತಿ ಹೆಂಗೆ?
ಇಲ್ಲ, ಸಪೋರ್ಟ್ ಮಾಡ್ತಾರೆ ಸರ್. ನೀವು ಬ್ಯಾಡ ಅಂತ ಹೇಳಲ್ಲ, ಮತ್ತು ಮಾಡೋದು ಹೇಳಲ್ಲ.
ಹ್ಞೂ
ಮಾಡಪ್ಪ, ನಿನ್ನ ಕೆಲಸ ನೀ ಮಾಡು, ನಿನ್ನ ನೀ ಅದನ್ನ ಮಾಡ್ಕೊಂತ ಈ ಕೆಲಸ ಬಿಡಬೇಡ, ನಿನ್ನ ಕೆಲಸ ನೀನು ಮಾಡು, ನಿನ್ನ ಕೆಲಸನ ಮಾಡು, ಅದನ್ನ ಜೊತೆ ಅದನ್ನ ಮಾಡು ಅಂತಂದ್ರೆ ನಾವು ಜಾಸ್ತಿ ನಮ್ಮ ಕೆಲಸನ ಮಾಡ್ಕೊಂಡು ಮಾಡ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಜಾಸ್ತಿ ಮನೇಲಿ ಏನು ಹೇಳಲ್ಲ. ಒಂದೊಂದು ಟೈಮಲ್ಲಿ ಏನಾರ ಸ್ವಲ್ಪ ಕೆಲಸ ಏನೋ ಸರಿ ಮಾಡ್ಲಿಕ್ಕೆ ಬರೀ ಅದನ್ನ ಮಾಡ್ಕೊಂತ ಹೋಗ್ಬಿಟ್ರೆ, ಈ ಕೆಲಸ ಬಿಟ್ಬಿಟ್ರೆ ಅಂತ ಅದನ್ನ ಬೈತಾರೆ, ಅದನ್ನ ಬೈಸ್ಕೊಂತೀವಿ ಸರ್.
ಓಕೆ, ಸೂಪರ್. ಓಕೆ, ಮತ್ತು ಅಷ್ಟಿರೋದು ನೋಡಿ ವೀಕ್ಷಕರೇ, ಇವತ್ತು ಫುಲ್ ಟೈಮ್ ಇದ್ರೂ ಏನೂ ಮಾಡೋಕ್ಕಾಗಲ್ಲ ಅಂಥ ಟೈಮ್ ಅಂತ ಅಂಥದ್ರಲ್ಲಿ ಇವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಕುರಿಗಳು ಆಡುಗಳು ಇರ್ತವೆ, ಅವಕ್ಕೆಲ್ಲ ಮೇವು ಅವಕ್ಕೆಲ್ಲ ಸೊಪ್ಪು ತಂದು ನೀರೆಲ್ಲ ಕುಡಿಸಿ ಮತ್ತೆ ಆ ವಿಡಿಯೋ ಮಾಡ್ಬೇಕಂತ ಎಲ್ಲ ಸ್ನೇಹಿತರು ಕರ್ಕೊಂಡು ಹೋಗಿ ಎಲ್ಲರ ಜೊತೆ ಹೋಗಿ ಒಂದು ವಿಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ, ನೂರೆಂಟು ಆಲೋಚನೆ ಇಟ್ಕೊಂಡು ಮಾಡ್ತಾ ಬಂದಿದ್ದಾರಲ್ಲ, ಅದು ನಮ್ಗೆ ಖುಷಿ ಅನಿಸುತ್ತೆ.
ಹ್ಞೂ,
ನಮ್ಮ ಹತ್ರ ಫುಲ್ ಟೈಮ್ ಇದ್ರೂ ನನಗೆ ಅದು ಇಲ್ಲ ಇದಿಲ್ಲ ಅಂತ ಏನೇನೋ ಹೇಳ್ಕೊಂಡು ಹೋಗ್ತೀವಿ, ಕುಂಟು ನೆಪ ಹೇಳ್ತೀವಿ. ಆದರೆ ಏನಾರು ಒಂದು ಕೆಲಸ ಮಾಡ್ಬೇಕನ್ನೋ ಮನಸ್ಸು ಇಚ್ಛೆ ದಯೆ ಒಂದಿತ್ತಂದರೆ ಏನು ಬೇಕಾದ್ರೂ ಮಾಡ್ಬೋದು. ಅದೇ ಥರ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಪೂಜೇಶ್ ಅವರು. ಯಾವುದೇ ಏನೇ ಕೆಲಸ ಇದ್ರೂ ಅಡ್ಡಿ ಇದ್ರೂ ಅದನ್ನು ಫ್ರೀ ಮಾಡಿಕೊಂಡು ಸ್ನೇಹಿತರು ಕರ್ಕೊಂಡು ಹಿಂಗೆ ಹಿಂಗೆ ಮಾಡಬೇಕು, ಜನರನ್ನ ನಗಿಸ್ಬೇಕು, ನಾನೇನೋ ಒಂದು ನಾನೇನಂತ ಅಚೀವ್ಮೆಂಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಲ್ಲ, ತುಂಬ ಗ್ರೇಟ್ ಅನಿಸುತ್ತೆ. ಈ ಪೂಜೇಶ್ ಅವ್ರು, ನಿಮ್ಗೆ ಎಷ್ಟು ಏಜು?
ನಮಗೆ ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡು.
ಹ್ಞೂ ಹ್ಞೂ ಸರ್.
ಇವಾಗ ನಾನೊಂದು ಕೇಳ್ಪಟ್ಟೆ, ನೀವು ಸ್ಕೂಲೇ ಹೋಗಿಲ್ಲ ಅಂತ?
ಹ್ಞೂ ಸರ್. ಇಲ್ಲ, ಹೋಗಿಲ್ಲ ಸರ್. ಅವಾಗ ಉಂಡಿ ಸಲಗ ಹೋಗ್ತಿದ್ದೆ ಸರ, ಉಂಡಿ ಸಲಗೆ ನಡ್ಬರ್ಕೆಲ್ಲ ಬಿಟ್ಟು ಬಿಟ್ಟು ಉಂಡೆ.
ಹ್ಞೂ, ಹಂಗೆ ನೋಡಿ ಶಾಲೆಗೆ ಹೋಗ್ತಿದ್ರಿ, ಉಂಡಿ ಬರ್ದಿರ್ದ ಅಲ್ರಿ.
ಹಾಂ, ಉಂಡಿ ಸಲಗ ಹೋಗಿ ಉಂಡಿ ತಿಂದು ಬರ್ತೀವಿ ಸರ್. ಹ್ಞೂ.
ಮತ್ತು ಸ್ಕೂಲ್ ಹೋಗಿಲ್ಲ, ಕಾಲೇಜ್ ಮೆಟ್ಲು ಹತ್ತಿಲ್ಲ, ಮತ್ತು ಇದು ಹೆಂಗೆ ಮಾಡೋಕೆ ಸಾಧ್ಯ ರೀ?
ಅದು ಸ್ಕೂಲಿಗೆ ಹೋಗ್ಬೇಕಂತನೇನು ರೂಲ್ಸ್ ಇಲ್ಲ ಸರ್. ಅದಕ್ಕೇನು ನಾವು ಮೈಂಡ್ ಬಾ ಫೋನ್ ಯೂಸ್ ಮಾಡ್ತಾ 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 ಸರ್, ನಾವು ಓದಕ್ಕೆ ಬರ್ತಿಲ್ಲ ಸರ್ ಅಷ್ಟೊಂದು.
ಹ್ಞೂ
ಇನ್ನು ಇವಾಗ ಬರೋದು ಅಷ್ಟೊಂದು.
ಹ್ಞೂ
ಏನಾರ ಏಕ ಯೂಸ್ ನೋಡ್ತಾ ಇಲ್ಲ, ಸ್ವಲ್ಪ ಬರ್ತಾ ಅಲ್ಪ ಸ್ವಲ್ಪ ಬರುತ್ತೆ. ಏನೋ ಸರ್ ಮಿಸ್ಟೇಕ್ ಆದ್ರೂ ನಮ್ಮ ಫ್ರೆಂಡ್ಸ್ನ ನಮ್ಮ ನಮ್ಮ ತಮ್ಮರೆಲ್ಲ ಕೇಳ್ತೀವಿ, ಏನು ತಪ್ಪಿದೆ, ಏನು ಅನ್ಸಕ್ಕೆ ಕರೆಕ್ಟ್ ಇದೆ ಅಂತಂದು. ಅವ್ರು ತಪ್ಪಿದ್ರೆ ತಪ್ಪು ಅಂತ ಹೇಳ್ತಾರೆ, ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ಹೇಳ್ತಾರೆ.
ನೋಡಿ ಸ್ನೇಹಿತರೆ, ವೀಕ್ಷಕರೇ, ಇವತ್ತು ಇವ್ರು ನೋಡಿದ್ರೆ ಖುಷಿ ಅನಿಸುತ್ತೆ. ಕಾಲೇಜು ಓದಿಲ್ಲ, ಈ ಸ್ಕೂಲ್ ಮೆಟ್ಲೇ ಎತ್ತಿಲ್ಲ ಈ ವ್ಯಕ್ತಿ. ಅಂಥದ್ರಲ್ಲಿ ಇವ್ರ ಹತ್ರ ಒಂದು ಐಫೋನ್ ಇದೆ, ಎರಡು ಇನ್ನೊಂದು ಫೋನ್ ಇದೆ, ಅದನ್ನೆಲ್ಲ ಮೇಂಟೈನ್ ಮಾಡ್ತಾರೆ. ಆಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡೋದು, ಈ ವಿಡಿಯೋನ ಮಾಡೋದು ಮಾಡೋದು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಏನ್ರಿ ಇದೆಲ್ಲ ಮಲ್ಟಿ ಟ್ಯಾಲೆಂಟ್ ನೀವು.
ಎಲ್ಲ ನಮ್ಮ ಜನಗಳ ಆಶೀರ್ವಾದ, ಜನಗಳ ಸಪೋರ್ಟ್ ಸರ್.
ಅದೇ ಜನಗಳು ಸಪೋರ್ಟ್ ಮಾಡೋರು ಏನು ಬೇಕಾದ್ರೆ ಕಲಿಬೋದು ಅಲ್ವಾ ವೀಕ್ಷ?
ಹ್ಞೂ ಸರ್. ಹ್ಞೂ. ಜನ ಜನಗಳ ಸಪೋರ್ಟ್ ಇರುತ್ತಲ್ಲ ಸರ, ಮನುಷ್ಯ ಹೆಂಗೆ ಲಾ ಇದು ಖುಷಿ ಅನ್ನಿಸುತ್ತೆ.
ಹ್ಞೂ, ಖುಷಿ ಅನಿಸುತ್ತೆ.
ಮನುಷ್ಯಗೆ ಇನ್ನೂ ಸ್ವಲ್ಪ ಮೈಂಡ್ ಮೈಂಡ್ ಮಾಡ್ಬೇಕು, ಮೈಂಡ್ ಬರುತ್ತೆ ಸರ್.
ಇನ್ನೊಂದು ಸ್ವಲ್ಪ ಮಾಡ್ಬೇಕು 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 ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನಿಸುತ್ತೆ.
ಹ್ಞೂ.
ನಾನು ನೋಡ್ತಿರ್ತೀವಿ ಕಾಮಿಡಿ ಸ್ಕಿಟ್ ಎಲ್ಲ ಮಾಡ್ತಿರಲ್ಲ, ಕ್ರಿಯೇಟಿವಿಟಿ ಇರುತ್ತೆ, ಹೊಸ್ತನೇ ಇರುತ್ತೆ.
ಹ್ಞೂ ಸರ್.
ಅದು ಹೆಂಗೆ ಬರುತ್ತೆ ಮೈಂಡಿಗೆ?
ನಾವು ಏನೋ ಸುಮ್ಮನೆ ಕುರಿಗಳು ಮೇಯ್ಸ್ಕೊಂಡು ಆಳೋಗಿ ಕುಂತಿರ್ತೀವಿ ಸರ್, ಮೈಂಡಾಗ ಒಬ್ರಾಗ ಫ್ರೆಶಾಗಿ ಕುಂತಿರ್ತೀವಲ್ಲ, ಹಂಗೆ ನೋಡ್ತಾ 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 ಈ ಥರ ಮಾಡ್ರಿ ಹಂಗೆ ಆಗ್ಬೋದು, ನಮ್ಮ ಜನಗಳಿಗೆ ಇಷ್ಟ ಆಗುತ್ತೆ ಕಾಮಿಡಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಅವ್ರು ಯಾವ ಟೆನ್ಷನಾಗ ಇರ್ತಾರೆ, ನಮ್ಮ ಹೇಳಿ ನೋಡಿ ನಕ್ಕು ಖುಷಿ ಪಟ್ಬಿಡ್ಲ ಅವರು.
ಹ್ಞೂ
ಈ ಥರ ನಮ್ಗೊಂದು ಅಭಿಪ್ರಾಯ.
ಹ್ಞೂ ಈ ಥರ.
ಹ್ಞೂ.
ಓಕೆ. ಹಾಂ, ನಿಮ್ಮ ಈಗ ಹೊರಗಡೆ ಎಲ್ಲಾರು ಹೋಗಿರ್ತೀರಿ, ಗಂಗಾವತಿ ಆಗಿರ್ಬೋದು, ಕನಕಗಿರಿ ಆಗಿರ್ಬೋದು, ಮುಸ್ಲಾಪುರ ಆಗಿರ್ಬೋದು, ಜನಗಳನ್ನ ಕೋ ನಿಮ್ಮನ್ನ ಕುನ ಗುರ್ತಿಡ್ತಾರ?
ಹ್ಞೂ ಸರ್. ಹ್ಞೂ. ಕೂಗಿಡ್ತಾರೆ ಸರ್, ಕೂಗಿಡ್ತಾರೆ, ಸೆಲ್ಫಿ ಸೆಲ್ಫಿ ತಗೊಂತಾರೆ, ಅದು ಭಾಳ ಖುಷಿ ಆಗತ್ತೆ ಸರ್.
ಖುಷಿಯಾಗಿ.
ಒಬ್ಬ ಎಲ್ಲಿಯೋ ನಾರ್ಮಲಾಗಿ ಕುರಿಕಾಯಿ ಹುಡುಗ ಇದ್ದವನು ನಾನು ಈ ಥರ ರೆಸ್ಪಾಂಡ್ ಇದು ಮಾಡ್ತಾರಲ್ಲ, ಅವ್ರ ಪ್ರೀತಿ ಪ್ರೋತ್ಸಾಹ ನಾವು ಏನು ಮಾಡ್ರೋ ಏನು ಹೇಳಿದ್ರು ಕಮ್ಮಿನೇ ಸರ್ ಅವ್ರಿಗೆ.
ಹಾಂ ಹ್ಞೂ ಏಯ್ ಸೂಪರ್ ಸೂಪರ್. ಎಲ್ಲ ಸೆಲ್ಫಿ ಎಲ್ಲ ತಗೋತಾರೆ.
ಹ್ಞೂ, ಸೆಲ್ಫಿ ತಗೊಂತಾರೆ. ಒಬ್ಬ ನಾರ್ಮಲ್ ಫೋನ್ ಯೂಸ್ ಮಾಡೋಕೆ ಬರ್ಲಾರ್ದ ಹುಡುಗನ್ನ ಈ ಥರ ಈ ಮಟ್ಟಕ್ಕೆ ಬೆಳೆಸಿ ಅವ್ರು ಅಷ್ಟೊಂದು ಗುರ್ತಿಡಿದು ಮಾತಾಡಿಸಿ ಸೆಲ್ಫಿ ತಗೊಂಡು ತುಂಬ ಚೆನ್ನಾಗಿದೆ.
ಹ್ಞೂ
ಅವ್ರು ನಮ್ಗಿಂತ ದೊಡ್ಡರು ಸರ, ನಮ್ಗೆ ಅವ್ರ ಮಕ್ಳು ನಮ್ಮವ್ರಿಗೆ ಹೇಳ್ತಾರೆ, ಅವ್ರು ಅಂತಂತಾರೆ ಅಣ್ಣ ಅಂತಾರೆ ಸರ್. ಅದು ದೊಡ್ಡ
ಏಯ್ ಸೂಪರ್ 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 ಪೂಜೇಶರೇ.
ಅವ್ರಿಗೆ ನಾವು ಸರ್, ನಾವು ಅಣ್ಣ, ನಾವು ಸ್ವಲ್ಪ ಚಿಕ್ಕವ್ರು ಆ ಥರ ಅಣ್ಣ ಅಣ್ಣ ಅಂದ್ಬಿಟ್ರಂದ್ರೆ, ಓ ನಿನಗೆ ಇದು ನಿನ್ನ ಕಲೆಯಾಗ ಗೌರವ ಕೊಡ್ಬೇಕು ನಾವು ಅಂತಂದ್ರೆ, ನಮ್ಗೆ ಕೊಯ್ದ ಮಗ ಅವ್ರು ಕಲೆಯಾಗ ಗೌರವ ಕೊಡ್ತಾರೆ ಸರ್. ಅದು ಆ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಮರೆಯಲ್ಲ ಸರ್.
ಅದು ಅದು ಮೇಯ್ನ್. ಓಕೆ ಪೂಜೇಶ್ ಅವರೇ, ನಾನೊಂದು ಏನೋ ಕೇಳ್ಪಟ್ಟೆ, ಏನು ಗೊತ್ತಾ?
ಹಾಂ ಸರ್. ಹ್ಞೂ ಸರ್. ಹೇಳಿ ಹೇಳಿ.
ಏನಿಲ್ಲ, ನಿಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಸರ್ ಇತ್ತಿತ್ತಲಾಗೆ ನಮ್ಮ ಹುಡುಗ ನಿದ್ದೆನೇ ಮಾಡ್ತಿಲ್ಲ ಸರ್, ಕರೆಕ್ಟ್ ಊಟ ಊಟ ಮಾಡ್ತಿಲ್ಲ ಅಂತಂದರು.
ಹ್ಞೂ ಸರ್. ಹ್ಞೂ ಸರ್.
ಯಾಕೇನು ಲವ್ವ ಅಂತಂದು. ಹ್ಞೂ ಸಾರ್, ಹುಡುಗಿರು ಸಿಕ್ಕಾಪಟ್ಟೆ ಮೆಸೇಜ್ ಮಾಡ್ತವ್ರೆ ಇನ್ಸ್ಟಾಗ್ರಾಮಲ್ಲಿ, ನಮ್ಮ ಹುಡುಗ ಫುಲ್ ಪೀಕಲ್ಲಿ ಹೋಗವ್ನೆ, ನಮ್ಮ ಮಾತು ಕೇಳ್ತಾ ಇಲ್ಲ ಏನು. ಹೌದಾ, ಏನು ಏನು ಕತೆ ಇದೆಲ್ಲ ಪೂಜೇಶ್ ಅವರೇ?
ಇಲ್ಲ ಇಲ್ಲ ಸರ್, ಅವ್ರೇನು ಅಂಥದ್ದೇ ಆ ಥರ ಏನಿಲ್ಲ ಸರ್.
ಮೆಸೇಜ್ ಬರ್ತದೆ ತಾನೇ?
ಮೆಸೇಜ್ಗಳೇನು ಬರ್ತಾವೆ ಸರ, ನಾ ಬಟ್ ರಿಪ್ಲೈ ಏನು ಕೊಟ್ಟಿಲ್ಲ ಸರ್.
ಹ್ಞೂ, ಯಾಕೆ?
ನೋಡ್ಕೊಂಡ್ರಾಗೆ ರಿಪ್ಲೈ ಕೊಡ್ತೀನಿ ಸರ.
ಹ್ಞೂ,
ಜಾಸ್ತಿ ನೋಡ್ಕೊಂಡ್ರೆ ನೋಡ್ಕೊಂಡಕ್ಕೆ ನಾನು ಸ್ವಲ್ಪ ನೋಡ್ಕೊಂತಿಲ್ಲ ಸರ್. ಮೆಸೇಜ್ ಬಂದಿರ್ತಲ್ಲ, ಬರ್ ಬಂದಿರ್ಬೋದು ಸರ್, ನಾನು ನೋಡ್ಕೊಂಡಿಲ್ಲ ಜಾಸ್ತಿ.
ಅಂದರೆ ಹುಡುಗಿರಿಗೆ ತುಂಬ ಫೇವ್ರೇಟ್ ಆಗ್ಬಿಟ್ರೆ ನಂಗೆ ಆಯ್ತು, ಹುಡುಗಿರು ಫಾಲೋವರ್ಸ್ ಇದ್ದಾರೆ ನಂಗೆ ಆಯ್ತು.
ಏ ಫಾಲೋ ಮಾಡ್ರೆ ಸರ್, ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹಾಂ, ಅಯ್ ಸುಳ್ಳು ಹೇಳ್ತೀರಿ ನೀವು.
ಅವರು ಒಬ್ಬ
ಪ್ರಪೋಸ್ ಮಾಡೋದು ನಿಮ್ಮ ಫ್ರೆಂಡ್ ಹೇಳಿದಾರೆ,
ಪ್ರಪೋಸ್ ಏನು ಮಾಡಿಲ್ಲ ಸರ.
ಸುಳ್ಳು ಹೇಳ್ಬೇಡ್ರಿ.
ಸುಳ್ಳು ಹೇಳಕ್ಕೇನು ಸರ, ಪ್ರಪೋಸ್ ಮಾಡಿದ್ರೆ ನಾನು ಲವ್ ಇಲ್ಲ ಬಿಡು, ಅವ್ನು ನಂಗೆ ತಮಾಷೆ ಮಾಡ್ತಾನೆ ಸರ.
ಕರೀಲ್ಲ ಅವನು ನಿಮ್ಮ ಫ್ರೆಂಡ್ ಕೇಳಲ್ಲ ನಾನು.
ಲೈನ್
ನೋಡಿ, ನೀವು ನೀವ ನೀವ ನೀವೇ ಒಳಗಡೆ ಇಟ್ಕೊಂಡು ಎಲ್ಲ ಇದು ಮಾಡ್ತಿದ್ದೀರಿ.
ಇಲ್ಲ ಸರ, ಇಲ್ಲ.
ಹೋಗ್ಲಿ ಬಿಡಿ, ಆಯ್ತು, ನಿಮ್ಮ ಪರ್ಸ್ನಲ್ ನಮ್ಗೆ ಯಾಕೆ ಬೇಕು ಸ್ವಾಮಿ. ಹಾಂ, ಚೆನ್ನಾಗಿರಿ. ಮದುವೆ ಅಂತ ಮಾಡೋಕ್ಕಂತ ಹೇಳ್ತಾ ಇರ್ತಾರಲ್ವ, ಯಾಕೆ ಬೇಕು ನಮಗೆ?
ಹ್ಞೂ ಹ್ಞೂ ಅಲ್ಲಿವರೆಗೆ ಮತ್ತೆ ಲವಲ್ಲಿ ಇಂಟ್ರೆಸ್ಟ್ ಇಲ್ಲ ಸರ. ಮದುವೆ ಆಗೋವರೆಗೂ ಮತ್ತೆ ಅಪ್ಪ ಅಮ್ಮ ನೋಡ್ತಿರ್ತಾರೆ, ಅಪ್ಪ ಅಮ್ಮ ನೋಡಿ ತೋರಿಸಿ ಹುಡುಗಿನ ಮದುವೆ ಆಗ್ಬೇಕು.
ಹ್ಞೂ
ಅಲ್ಲಿವರೆಗೆ ನಮ್ಮ ಗುರಿ ಕಡೆ ಇರಲ್ಲ ಗಮನ. ಈ ಲವಲ್ಲಿ ಬಿದ್ದುಬಿಟ್ರೆ ಮತ್ತೆ ಲವ್ ಕಡೆ ಹೋಗ್ಬಿಡುತ್ತೆ ಮೈಂಡ್ ಅದು. ನಮ್ಮ ಹುಡುಗಿ ಫೋನ್ ಹಚ್ಚಲಿಲ್ಲ, ನಮ್ಮ ಹುಡುಗಿ ಮೆಸೇಜ್ ಮಾಡಲ್ಲ, ಮೆಸೇಜ್ ಮಾಡ್ಕೊಂಡು ರಿಪ್ಲೈ ಕೊಡಲಿಲ್ಲ.
ಅಂತ ಅಂತ ಹಳೇದೇನು ನೆನಪಿದೆ ಏನಾದ್ರೆ ಎಲ್ಲಾದ್ರೆ? ಹಾಂ, ಏನು ನೆನಪಿದಾವ ಅಂತಾರ ಆ ಥರ ಏನಾರ
ಇಲ್ಲ, ಅವಾಗಿತ್ತು ಸರ, ಹೋಯ್ತದು ಹೋಯ್ತು, ಬಿಟ್ಟುಬಿಟ್ಟೆ.
ಇತ್ತು ಹೋಯ್ತಾ? ಓ, ಫ್ಲಾಶ್ ಬ್ಯಾಕ್ ಇದೆ ರೀ ಪೂಜೇಶ್ ಅವ್ರಿಗೆ, ಫ್ಲಾಶ್ ಬ್ಯಾಕ್ ಇದೆ. ಅಲ್ಲ, ನೀವು ಮತ್ತೇನೋ ರೀಸೆಂಟಾಗಿ ಯಾರಿಗಾರ ಪ್ರಪೋಸ್ ಗಿಪೋಸ್ ಏನಾದ್ರು?
ಇಲ್ಲ ಇಲ್ಲ ಸರ್, ಇದು ಆ ಥರ ಪ್ರಪೋಸ್ ಇಲ್ಲ ಸರ.
ಹ್ಞೂ ಹ್ಞೂ
ಪ್ರಪೋಸ್ ಮಾಡ್ರೆ ಯಾರು ಒಪ್ಕೊಳ್ಳೋದು ಬಿಡಿ ಅಂತ ನಾ ತಲೆ ಕೆಡಿಸ ಅದು
ರೀ, ಭಾಳ ಜನ ಇದಾರೆ ಇವತ್ತು. ನೀವು ಅಲ್ಲ, ಎಲ್ಲರಿಗೂ ಮ ಇಷ್ಟಪಡ್ತೀವಿ.
ಫಾಲೋವರ್ಸ್ ಇರ್ಬೋದು ಸರ, ಮತ್ತು ಫಾಲೋವರ್ಸ್ ಇರ್ಬೋದು, ಆದ್ರೆ ಪ್ರ
ಈಗ ನೋಡಪ್ಪ, ಏನೋ ಒಂದು ಕೆಲಸ ಮಾಡ್ತಾನೆ, ಏನೋ ಒಬ್ಬ ಓದ್ದ, ಏನೋ ಒಂದೊಂದು ಕೆಲಸ ಮಾಡ್ತಿದ್ದಾನೆ, ಅವನಿಗಂತ ಒಂದು ಫ ಒಂದು ಹುಡುಗಿ ಇರ್ತಾಳೆ ಅವನಿಗಂತ. ಇವತ್ತು ನೀನೊಂದು ಏನು ಮಾಡ್ತೀವಿ, ಇವತ್ತು ಇಷ್ಟಕ್ಕೆ ಬಂದಿದ್ಯಾ, ನಾಳೆ ಇನ್ನೊಂದು ಮಟ್ಟಕ್ಕೆ ಹೋಗ್ತೀಯ. ಈ ಅವ್ರವ್ರಿಗೆ ಅವ್ರವ್ರ ತಕ್ಕಂತೆ ಹುಡುಗಿಯರು ಇರ್ತಾರೆ, ಅವ್ರು ಇಷ್ಟಪಡ್ತೀರ, ನಿನಗೆ ಗೊತ್ತಿರಲ್ಲ ಅಷ್ಟೇ. ಒಂದು ಸೈಡ್ ಲವರ್, ಏ ಹೆಂಗಿದೆಯಪ್ಪ ಅಂತ ನನಗೆ ಯಾರು ಬೀಳ್ತಾರೆ. ಬಟ್ ನಿನಗೂ ಒಂದು ಕಲೆ ಇದೆ, ನಿನಗೂ ಅಂತ ಒಂದು ಸ್ಥಾನಮಾನ ಇರುತ್ತೆ, ಅದಕ್ಕಂತ ಎಲ್ಲೋ ನಿಮ್ಮವ್ರು ಕೂತಿರ್ತಾರೆ, ಯೋಚನೆ ಮಾಡ್ತಿರ್ತಾರೆ, ಒಂದು ಸೈಡ್ ಆಗಿರುತ್ತೆ.
ಮಾಡ್ಬೋದು ಸರ. ನಾವು ಇವಾಗ ಹೆಂಗೆ ಗೊತ್ತಾ, ಲವಲ್ಲಿ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ನಮ್ಗೆ ಯಾರು ಬಿಡ್ತಾರೆ ಬಿಡು ಅಂತಂದು ಯಾರು ಲವಲ್ಲಿ ಅಷ್ಟೊಂದು
ನಮ್ಮ ಹುಡುಗರು ಪ್ರತಿ ಒಬ್ಬ ನನ್ನ ಮಕ್ಕಳು ಅದೇ. ಏನು ಇನ್ನೊಂದೇನು ಗೊತ್ತಾ, ಯಾರೋ ಒಂದು ಮಾತು ಹೇಳ್ತಿದ್ರು, ಒಂದು ಹುಡುಗಿ ಮನಸ್ಸು ಮಾಡಿದ್ರೆ ಒಂದೇ ಒಂದು ದಿನದಲ್ಲಿ ನೂರು ಹುಡುಗರನ್ನ ಮೆಂಟ್ಲ್ ಮಾಡ್ತಾಳಂತೆ, ಅಂದ್ರೆ ನೂರು ಹುಡುಗರು ಬೀಳಿಸ್ತಾಳಂತೆ.
ನಮ್ಗೆ ಯಾರು ಬಿಡ್ತಾರೆ ಅಂತ ನಾವು ಯಾರು ಲವ್ವಿಗೆ. ಹ್ಞೂ ಸರ್. ಏ ಹುಡುಗಿ ಹುಡುಗ ಹುಡುಗಿರು.
ಆದರೆ ಹುಡುಗರು ತಾನು ಎಷ್ಟೇ ಚೆನ್ನಾಗಿದ್ರು ಎಷ್ಟೇ ಸ್ಮಾರ್ಟ್ ಆಗಿದ್ರು ಅವ್ನು ಮುಜುಗರ ಪಡ್ತಾನೆ, ನನಗೆ ಯಾರು ಬೀಳ್ತಾರೆ ಅಂತ ಹೇಳ್ತಾನೆ. ಆದ್ರೆ ಒಂದೇ ಒಂದು ಹುಡುಗನ ಇಷ್ಟ ಒಂದು ಹುಡುಗಿನ ಇಷ್ಟಪಟ್ಟರೆ ಆ ಹುಡುಗಿನ ಆ ಹುಡುಗಿಗೆ ಒಂದೇ ಒಂದು ಮುತ್ತು ಕೊಡ್ಬೇಕಾದ್ರೆ ಕೊಡೋಷ್ಟೊತ್ತಿಗೆ ಅವ್ನ ಜಿಂದಗಿನೇ ಮುಗ್ದೋಗಿರ್ತಂತೆ.
ಹ್ಞೂ
ಹಂಗೆ ನಮ್ಮ ಹುಡುಗರ ಲೈಫ್.
ಹೌದು ಸರ್.
ಎನಿವೇ, ಹೋಗಲಿ, ಮ್ಯಾಟ್ರಿಗೆ ಬರೋಣ, ವಿಷಯಕ್ಕೆ ಬರೋಣ.
ಹಾಂ, ಓಕೆ ಓಕೆ.
ಓಕೆ, ಪೂಜೇಶ್ ಅವರೇ, ಜನಗಳಿಗೆ ಕೇಳ್ಕೊಳ್ಳೋದಾದರೆ ಏನು ಕೇಳ್ಕೊತೀರಿ ನೀವು ಜನಗಳಿಗೆ, ಜನಗಳ ಹತ್ರ?
ಹಾಂ ಸರ್. ಹಾಂ, ನಮ್ಮ ಜನಗಳ ಹತ್ರ ಏನು ಕೇಳೋಕೆ ಇಷ್ಟಪಡ್ತೀನಿ ಅಂದ್ರೆ ಸರ, ಈ ಸ್ನೇಹ ಹೆಂಗೆ ಸಪೋರ್ಟ್ ಮಾಡ್ತಿದ್ರೆ ಇವಾಗನೂ ಸಪೋರ್ಟ್ ಮಾಡಿ, ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ.
ಹ್ಞೂ
ನಾವು ಕಾಮಿಡಿ ಮಾಡ್ಬೋದು, ಒಂದು ಮೆಸೇಜ್ ಇಟ್ಕೊಂಡು ಮಾಡ್ಬೋದು, ಹಾಗೆ ನಿಮ್ಗೆ ಇಷ್ಟ ಆಗಲಿ ಅಂತ ಮಾಡ್ತಿರ್ತೀವಿ. ಈಗ ಹೆಂಗೆ ಸಪೋರ್ಟ್ ಮಾಡಿದ್ರೆ ಮುಂದಿನ ಹಾಗೆ ಸಪೋರ್ಟ್ ಮಾಡಿ. ಬಡ್ರ ಮಕ್ಕಳು ಬೆಳೆಸೋದಕ್ಕೆ ಇಷ್ಟಪಡ್ತೀನಿ. ನೀವು ಸಪೋರ್ಟ್ ಇದ್ದರೆ ಬಡ್ರ ಮಕ್ಕಳು ಬೆಳಕಾಗೋದು. ಎಲ್ಲರಿಗೂ ನಮಸ್ಕಾರ.
ಪೂಜೇಶ್ ಅವರೇ, ನಿಮ್ಮ ಜೊತೆ ಮಾತಾಡಿ ನಿಮ್ಮೂರಿಗೆ ಬಂದು ಖುಷಿ ಆಯಿತು, ಚೆನ್ನಾಗಿ ನೋಡ್ಕೋದ್ರಿ.
ಹಾಂ ಸರ್, ನಮಗೆ ತುಂಬ ಖುಷಿ ಆಯ್ತು ಸರ್. ನಮ್ಮ ಮನಸ್ಸಲ್ಲಿರೋ ನೋವು ನಮ್ಮ ನಮ್ಮ ಹತ್ರ ಇರೋ ನಿಮ್ಮ ಹತ್ರ ಹೇಳಿದೆವು ಸರ, ನಮ್ಮಲ್ಲಿರೋದು ಅದು ನಮಗೂ ಖುಷಿ ಆಯ್ತು ಸರ್.
ಇಲ್ಲ, ನಮ್ಮ ಉದ್ದೇಶ ಅದೇ, ನಮ್ಮ Kalavidara Factory ಉದ್ದೇಶ ಅದೇ, ಎಲ್ಲೋ ಎಲೆ ಮರೆ ಕಾಯಿ ಅಂತೆ ಎಷ್ಟೋ ಜನ ಕಲಾವಿದರು ಇರ್ತಾರೆ. ಅವ್ರನ್ನ ಸ್ವಲ್ಪ ಪ್ರಪಂಚಕ್ಕೆ ತರೋ ಉದ್ದೇಶ ನಮ್ಮ Kalavidara Factory YouTube ಚಾನಲ್ದು, ಓಕೆನಾ?
Thanks. ಹಾಂ ಸರ್.
ನಿಮ್ಮದು ಈಗ ಇನ್ನೊಂದು ಈಗ ಹೇಳೋಕ್ಕೆ ಮರ್ತೋದೆ, ಯಾರಾದ್ರೂ ಕರೆದ್ರೆ ನೋ ನಮ್ದೊಂದು ಟೀಮ್ ಇದೆಯಪ್ಪ ಪೂಜೇಶ, ನಾವೊಂದು ಶಾರ್ಟ್ ಫಿಲ್ಮ್ ಇಲ್ಲಿ ವೆಬ್ ಸೀರೀಸ್ ಮಾಡ್ತಿದ್ದೀವಿ, ಬಂದು ಆ್ಯಕ್ಟ್ ಮಾಡಂತಂದರೆ ಮಾಡ್ತೀರಾ?
ಹಾಂ ಸರ್. ಹ್ಞೂ ಖಂಡಿತ ಸರ್, ಖಂಡಿತ ಮಾಡ್ತೀನಿ, ಖಂಡಿತ ಸರ್.
ಖಂಡಿತ ಮಾಡ್ತೀರಿ.
ನಾವು ಆ ಚಾನ್ಸ್ ಸಿಕ್ಕರೆ ನಮಗೂ ಅದೃಷ್ಟ ಅಂತ ಅದೃಷ್ಟ ಅನ್ನಿಸುತ್ತೆ.
ಹಾಂ
ಆ ಥರ ನಾ ಅವ್ರ ಚಾನಲ್ ಅವ್ರ ಚಾನಲ್ ನಾವು ಗುರ್ತೀವಿ ಸರ್, ನಮ್ಮ ಚಾನಲ್ ಅವರು ಬರ್ತಿರ್ತಾರೆ.
ಹಾಂ
ಈ ಥರ ಖಂಡಿತ ಮಾಡೇ ಮಾಡ್ತೀವಿ ಸರ್. ಕಲಾವಿದ್ರು ಅವರು ಕಲಾವಿದ್ರು, ನಾವು ಕಲಾವಿದ್ರು ಸರ್.
ಓಕೆ. <laughs>
ಕಲಾವಿದ್ರು ಕಲಾವಿದ್ರ ಸೇರಿ ಒಂದು ಮಾಡಿದ್ರೆ ಸ ಚೆನ್ನಾಗಾದ್ರೆ ಸಾಕು ಸರ್, ಜನಗಳಿಗೆ ಇಷ್ಟ ಆದ್ರೆ ಸಾಕು ನಾವು.
ಏಯ್ ಸುಪ್ ಹೌದೌದು, ಅದು ನಿಜನೇ.
ಹ್ಞೂ
ಆಮೇಲೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ?
ಕಾಂಟ್ಯಾಕ್ಟ್ ಮಾಡೋಕೆ ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿ ಇನ್ಸ್ಟಾಗ್ರಾಮ್ ಇದೆ, ಡಿ ಎಮಲ್ಲಿ ಮೆಸೇಜ್ ಮಾಡಿದ್ರೆ ಖಂಡಿತ ರಿಪ್ಲೈ ಮಾಡ್ತೀನಿ ಸರ್.
ಹ್ಞೂ
ಹಂಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ನಂಬರನ್ನು ಹಾಕ್ತೀನಿ ಸರ್, ಮಾತಾಡ್ತೀನಿ.
ಹ್ಞೂ ಹ್ಞೂ ಹೌದು, ಓಕೆ.
ಹೌದು
ಹಾಂ, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು
ಸರ್, thanks.
ಪೂಜೇಶ್ ಅವರೇ.
ಹಾಂ thanks.
ಒಳ್ಳೇದಾಗಲಿ. ಹಿಂಗೇನೆ ಅತಿ ಹೆಚ್ಚಾಗಿ ಬೇಗ ಬೇಗ ಇನ್ನೂ ರೀಚ್ ಆಗಿ ಕನ್ನಡಕ್ಕೆ ತುಂಬ ನಿಮ್ಮದೇ ಮನೆ ಮಗ ಆಗ್ರಿ, ಇನ್ನೂ ಏನೇನೋ ಬೆಳಿತೀರಿ.
ಓ thanks.
ನಿಮ್ಮ ನೋಡಿ ಹತ್ತು ಜನ ಮಾಡೋಕ್ಕೆ ಬರಲಿ. ಯಾಕಂದರೆ ಇವತ್ತು ಒಬ್ಬ ವೀಕ್ಷಕರನ್ನ ಏನು ಅನ್ನಿಸ್ತಾ ಇದೆ ಅಂದರೆ, ಓದಿಲ್ಲ, ಬರ ಇಲ್ಲ, ಕಾಲೇಜ್ ಹತ್ತಿಲ್ಲ, ಸ್ಕೂಲ್ ಓದಿಲ್ಲ, ಮತ್ತು ಕುರಿ ಕಾಯ್ತಾರೆ, ಅವ್ರಿಗೇನೂ ಗೊತ್ತಿಲ್ಲ, ಆದರೆ ಮಾಡ್ಬೇಕನ್ನೋ ಒಂದು ಇಚ್ಛೆ ಇದೆಯಲ್ಲ, ನಾನು ಏನೋ ಒಂದು ಸಾಧನೆ ಸಾಧನೆ ಮಾಡಬೇಕು, ಜನರಿಗೆ ತೋರಿಸ್ಬೇಕು ನಾನೇನಂತ. ಎಷ್ಟೋ ಅವಮಾನಗಳು ಬಂದ್ರೂ ಅದನ್ನೆಲ್ಲ ಬದಿಗಿಟ್ಟು ನಾನೇನೋ ಮಾಡ್ಬೇಕನ್ನೋ ಆಸೆ ಇದೆಯಲ್ಲ ಇವ್ರದ್ದು, ಗ್ರೇಟ್ ರೀ. ಎಷ್ಟೋ ಇವಾಗ ಅರ್ಧ ಶೋಕಿ ಮಾಡ್ಕೊಂಡು ನೋಡೋರು ಎಷ್ಟೋ ಜನ ನೋಡಿದ್ದೀವಿ. ಆದರೆ ಕೆಲಸ ಹಿಂಗೆ ಮಾಡ್ಬೇಕು, ಎಷ್ಟೇ ಕೆಲಸ ಬಂದರೂ ಅದು ಮುಗಿಸ್ಬಿಟ್ಟು ಏನೇ ಆಗಲಿ ಸ್ನೇಹಿತರು ಕರ್ಕೊಂಡು ಅವ್ರ ಜೊತೆ ಒಳಗೂಡಿ ಒಂದು ಕಾನ್ಸೆಪ್ಟ್ ಹಿಂಗೆ ಮಾಡ್ಬೇಕು ಅಂತ ಇಟ್ಕೊಂಡು ಮಾಡ್ತಿದ್ರಲ್ಲ, Great ರೀ, ಒಳ್ಳೇದಾಗಲಿ.
Thanks.
ಓಕೆ ವೀಕ್ಷಕರೇ, ಯಾರು ಇದ್ದರೆ ಈ ವಿಡಿಯೋ ನೋಡಿದರೆ, ಯಾರೋ ಇವ್ರು ಕರ್ಕೊಂಡು ವಿಡಿಯೋ ಮಾಡ್ಬೇಕಂತ ಏನು ಅನಿಸಿದರೆ, ಯಾವ ಟೀಮ್ ಇದ್ದರೆ ಖಂಡಿತ ಇವ್ರಿಗೆ ಮೆಸೇಜ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಬರ್ತಾರೆ ಅಂತ ಹೇಳಿದ್ದಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರು ಕೂಡ ಕೆಳಗಡೆ ಒಳಗಡೆ ಬೇಕಾದ್ರೆ ನಾನು ಕೊಟ್ಟಿರ್ತೀನಿ, ಅದು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಸರಿನಾ? ಒಳ್ಳೇದಾಗಲಿ ಪೂಜೆ ಸರೇ.
ಓ thanks. ನಿಮ್ಗೆ ನಮಸ್ಕಾರ ಸರ್. ನಿಮ್ಮದೊಂದು ಯೂಟ್ಯೂಬ್ ಚಾನಲ್ ಐತಿ Kalavidara Factory ಅಂತಂದು. ಆ ಚಾನಲ್ಗೆ ತುಂಬ ಒಳ್ಳೇದಾಗಲಿ. ಯಾಕಂದರೆ ಎಷ್ಟೋ ಕಲಾವಿದ್ರನ್ನ ಬೆಳಕಿಗೆ ತೊಗೊಂಬರ್ತಾಯಿದ್ದಾರೆ, ಇಂಟ್ರ್ಯೂ ಮಾಡ್ತಾಯಿದ್ದಾರೆ, ನನಗೂ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಇವತ್ತು ಅಲ್ಲಿ ನಿಮ್ಮ ಕೆಲಸ ಬಿಟ್ಟು ಇವತ್ತು ನಮ್ಮ ಊರಿಗೆ ಬಂದು ನಾನು ಇಂಟ್ರ್ಯೂ ಮಾಡ್ತಾಯಿದ್ರಲ್ಲ, ಇದು ನಮ್ಮದು ಮೊದಲನೇ ಇಂಟ್ರ್ಯೂ, ನನಗೂ ತುಂಬ ಖುಷಿ ಆಗ್ತಿದೆ. ಎಲ್ಲ ಕಲಾವಿದರನ್ನ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ಗೆ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ, ಎಲ್ಲ ಕಲಾವಿದರನ್ನ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.